ನಿವೃತ್ತ ನೌಕರರ ವೇದಿಕೆಗೆ ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಿವೃತ್ತ ನೌಕರರ ವೇದಿಕೆಗೆ, ನಿವೃತ್ತ ನೌಕರರ ವೇದಿಕೆಗೆ ನಮ್ಮ ಹೋರಾಟ, ನಮ್ಮ ಹೋರಾಟ, ನಮ್ಮ ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿ?
ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಚನ್ನಪಟ್ಟಣಕ್ ನಾವೋಗಿ ಬೆಂಕಿ ಪಟ್ನ ತಂದ್ಕೊಟ್ರೆ, ಅಣ್ಣ ಏನ್ ಮಾಡ್ದಣ್ಣ, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ ನನ್ನೆಂಡ್ರು, ಅಡಿಗೆ ಮಾಡಕ್ಕೆ ಬರಲ್ಲ ಅಂತವಳೆ. ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಎದ್ದು ಬಿದ್ದು ಅಡಿಗೆ ಮಾಡಿ ತಿನ್ಸೋಕೆ ನಾವ್ ಹೋದ್ರೆ, ಅಣ್ಣ ಹೆಂಗ್ ಹೇಳಣ್ಣ ಮುಂದಿನ ಕಥೆಯ? ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ, ಯಾವನ್ ಜೊತೆ ಓಡೋಗ್ಯವಳೆ ನನ್ನೆಂಡ್ರು, ಯಾವನ್ ಜೊತೆ ಓಡೋಗ್ಯವಳೆ.
ಮಾತುಕತೆಯನ್ನು ಮಾಡಿ ಅವರಿಗೆ ಹಣ ಎಷ್ಟು ಬೇಕು ಅಂತ ಕೇಳಿದಾರೆ, ಅದನ್ನು ಹೇಳಿದಾರೆ ಅವರು. ಆ ದುಡ್ಡನ್ನು ಕೊಡೋದ್ರ ಬಗ್ಗೆ ಏನಂತ ಚರ್ಚೆ ಮಾಡೋದಕ್ಕೆ ಒಂದು ಮೂರು ದಿವಸ ಕಾಲಾವಕಾಶ ಕೇಳಿದ್ದಾರೆ. ಅವರೇನು ಮೂವತ್ತು ದಿವಸ ಕೇಳಿಲ್ಲ, ಒಂದು ಮೂರು ದಿವಸ ಕೊಡ್ರಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾವು ಖಂಡಿತವಾಗಿ ಹಾ ಹಂಗಾಗಿ ದಯವಿಟ್ಟು ನಾವು ಕೊಡ್ತೀವಿ. ಸಾಧ್ಯವಾದಷ್ಟು ಪತ್ರಿಕೆ ಅವ್ರ ಹತ್ರನೂ ಹೇಳ್ತೇವೆ ನಾವು. ಪ್ರಿಂಟ್ ಹಾಕೋದು ಬಿಡೋದು ಅವ್ರಿಗೆ ಬಿಟ್ಟದ್ದು. ನೀವೇ ಎಲ್ಲ ಪತ್ರಿಕೆಗಳು ನಿಮಗೆ ಬೇಕಾಯ್ತು, ನಿಮಗೆ ಹೇಳಿದೀವಿ, ನೀವು ನಮ್ಮನ್ನು ನಂಬಬೇಕು ಅಂತ ಮಾತನ್ನು ಹೇಳಿ ಖಂಡಿತ ಯಶಸ್ವಿ ಆಗ್ತೀವಿ ಸರ್. ಇಷ್ಟು ದಿವಸ ಹೋರಾಟಕ್ಕೆ ನಮಗೆ ಫಲ ಸಿಕ್ಕಿದೆ. ಇವರು ನಿಜವಾದ ಹೋರಾಟಗಾರ ಅಂತಕ್ಕಂಥ ಒಂದು ಹೆಸರು ಎಲ್ಲ ಕಡೆಗೆ ಆಗಿದೆ. ಹಂಗಾಗಿ ದಯವಿಟ್ಟು ಬೇರೆ ಬೇರೆ ಥರ ಯೋಚನೆಗಳು ಬೇಡ, ನಾವು ಪಡೆದೇ ಪಡಿತೀವಿ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾನೆ. ಹಂಗಾಗಿ ತಾತ್.
ಇದಕ್ಕೆ ಸಹಮತ ದಯಮಾಡಿ ಸಹಮತ ಇದ್ದರೆ ಚಪ್ಪಾಳೆ ಮೂಲಕ ತಮ್ಮ ಒಪ್ಪಿಗೆಯನ್ನು ಸೂಚಿಸಿ.
ಸರ್ ನಮಸ್ತೆ. ಬೃಹತ್ ಮಟ್ಟದಲ್ಲಿ ಫ್ರೀಡಂ ಪಾರ್ಕು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀರಾ. ತಮ್ಮ ಮನವಿ ಬೇಡಿಕೆಗಳು ಸರ್ಕಾರಕ್ಕೆ ಏನಿಟ್ಟಿದ್ದೀರಾ, ಯಾವ ರೀತಿ ಸೂಕ್ತ ಸ್ಪಂದನೆ ಸಿಗುತ್ತೆ ಅಂತ ಹೇಳಿ ಸರ್.
ಸರ್, ನಾನು ನನ್ನ ಹೆಸರು ಎಚ್ ಡಿ ಮಾದಪ್ಪ ಅಂತ, ಮೈಸೂರು ಜಿಲ್ಲಾ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ವರ್ಣಾ ಕ್ಷೇತ್ರದ ಮಾನ್ಯ ಮುಖ್ಯಮಂತ್ರಿಯವರ ಸ್ವಕ್ಷೇತ್ರದ ಮತದಾರ.
ನಾವು ಮೈಸೂರು ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಅವರ ಗೃಹ ಮನೆಯಲ್ಲಿ ಅವ್ರನ್ನ ನಾವು ನಮ್ಮ ಸಂಸ್ಥಾಪಕರ ನೇತೃತ್ವದಲ್ಲಿ ಅವ್ರ ಮನೆಯಲ್ಲಿ ಭೇಟಿ ಮಾಡಿದ್ವಿ. ಅವ್ರಿಗೆ ಮನವಿ ಕೊಟ್ವಿ ಪ್ರಥಮವಾಗಿ ಮೈಸೂರಿನಲ್ಲಿ. ಅವರು ಈಸ್ಕೊಂಡು ನಿಮ್ಮ ಮನವಿಯನ್ನು ಈಸ್ಕೊಂಡು ಆಯಿತು ನೋಡೋಣ ಹೋಗಿ ಅಂತ ಹೇಳಿದ್ರು. ನಂತರ ನಾವು ಅವ್ರನ್ನ ಮತ್ತೆ ಬೆಂಗಳೂರಿನಲ್ಲಿ ಬಂದು ಗೃಹ ಕಚೇರಿಯಲ್ಲಿ ಅವ್ರಿಗೆ ಟೈಮ್ ತಗೊಂಡು ಅವರು ನಮ್ಮ ವರ್ಣ ಕ್ಷೇತ್ರದವರು, ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದವ್ರು ನಾವು ಒಂದು ಮೂವತ್ತು ಜನ ಬಂದು ಮೈಸೂರಿನಲ್ಲಿ ಅವ್ರ ಮನೆಗೆ ಹೋಗ್ಬಿಟ್ಟು ಭೇಟಿ ಮಾಡಿದ್ವಿ. ನಮಗೆ ಸೌಜನ್ಯದಿಂದ ಮಾತಾಡಿದ್ರು. ಮಾತಾಡ್ಬಿಟ್ಟು ಅದೇನು ಕೊಡಿ, ನಿಮ್ಮ ಸಮಸ್ಯೆ ಏನು ಕೊಡಿ ಅಂತ ಮನವಿ ಇಸ್ಕೊಂಡ್ರು. ಆಯಿತು ನೋಡೋಣ ಹೋಗಿ ಅಂತ ಹೇಳಿದ್ರು. ನಂತರ ನಾವು ಮೈಸೂರಿಗೆ ಬಂದರು. ಮೈಸೂರಿನಲ್ಲಿ ರಾಣಿ ಬಹದ್ದೂರ್ ಛತ್ರದಲ್ಲಿ ಆ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ಸುಮಾರು ನಾವು ಮೈಸೂರು ಎಲ್ಲ ಸದಸ್ಯರು ಸೇರಿ ಒಂದು ಹೆಚ್ಚು ಕಡಿಮೆ ಒಂದು ಐನೂರು ಜನ ಸೇರಿದ್ವಿ. ಐನೂರು ಜನದಲ್ಲಿ ನಮಗೆ ಪೊಲೀಸ್ನವರು ಯಾಕೆ ಬಂದ್ರಿ ಅಂತೆಲ್ಲ ಇದು ಮಾಡಿದ್ರು, ಅಬ್ಜೆಕ್ಷನ್ ಮಾಡಿದ್ರು. ಆದರೂ ಸಹ ನಾವೆಲ್ಲ ಹಿರಿಯ ನಾಗರಿಕರು, ನಮ್ಗೆ ಅನ್ಯಾಯ ಆಗಿದೆ, ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಇಲ್ಲಿ ಬಂದಿದ್ದಾರೆ, ಅವ್ರನ್ನ ಭೇಟಿ ಮಾಡಲೇಬೇಕು ಅಂತ ಬಂದಿದ್ವಿ ಅಂತಂದ್ವಿ. ಅವ್ರಿಗೆ ಸುದ್ದಿ ಹೋಯ್ತು ಮೈಸೂರಿಗೆ, ಆ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಸುದ್ದಿ ಹೋಗಿ ಅವರೆಲ್ಲ ಒಂದು ಕಡೆ ಇರಬೇಕು, ಆದರೆ ಮಾ ಅವ್ರು ಮಾತ್ರ ಮೂರು ಜನ ಬಂದು ನನಗೆ ಏನು ಅವ್ರ ಮನವಿಯನ್ನು ಕೊಡಲಿ ಅಂತ ಅವರು ಪೊಲೀಸ್ನವ್ರಿಗೆ ಹೇಳಿದ್ರು. ಅದೇ ಪ್ರಕಾರವಾಗಿ ಮಾನ್ಯ ಮುಖ್ಯಮಂತ್ರಿಯವರು ಮೂರು ಜನನ ನಮ್ಮ ಕರೆಸ್ಕೊಂಡ್ರು, ನಮ್ಮ ಮನವಿಯನ್ನು ಈಸ್ಕೊಂಡು ಆಯಿತು ನೋಡೋಣ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ಎಲ್ಲ ರಾಜ್ಯಾದ್ಯಂತ ಎಲ್ಲ ಮಿನಿಸ್ಟ್ಗಳಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಎಲ್ಲ ಶಿಫಾರಸು ಮಾನ್ಯ ಕೊಟ್ಟಿದ್ದಾರೆ. ಈಗ ನಮ್ಮ ಬೇಡಿಕೆ ನ್ಯಾಯಯುತವಾದಂಥ ಬೇಡಿಕೆ, ಸಂವಿಧಾನಬದ್ಧವಾದಂಥ ಬೇಡಿಕೆ, ನಮಗೆ ಅನ್ಯಾಯ ಆಗಿರುವಂಥ ಬೇಡಿಕೆ. ನಮಗೆ ಮೂವತ್ತು ನಲವತ್ತು ವರ್ಷಗಳ ಕಾಲ ನಾವು ಸರ್ಕಾರಿ ಸೇವೆ ಮಾಡಿ, ಜನಸಾಮಾನ್ಯರ ಸೇವೆ ಮಾಡಿ, ಕೋವಿಡ್ ಸಮಯದಲ್ಲಿ ಕೆಲಸ ಮಾಡಿ, ನಮಗೆ ಇಟ್ಕೋ ನಮಗೆ ದುಡ್ದಿರುವಂಥ ಕೂಲಿಯಲ್ಲಿ ಸ್ವಲ್ಪ ಮೂರ್ಖ ಕೊಟ್ಟಿದ್ದಾರೆ. ನಮ್ಮ ಕೂಲಿ ಅಂತ ಹೇಳ್ತೀವಿ ಅದನ್ನ, ಆ ನಮ್ಮ ಒಂದು ಸಂಬಳ ವೇತನ ಅಂತ ಹೇಳ್ತಾ ಇಲ್ಲ. ನಾವೆಲ್ಲ ಸಾರ್ವಜನಿಕವಾಗಿ ಕೆಲಸ ಮಾಡುವಾಗ ಅದು ಕೂಲಿ ಅಂತಲೇ ನಾವು ಭಾವಿಸ್ತೀವಿ. ಅವ್ರು ಹೇಳ್ಬೋದೇನೋ, ನಾವು ಈಗ ನಮ್ಗೆ ಅನ್ಯಾಯ ಆಗಿರೋದ್ರಿಂದ ನಮ್ಮ ಕೂಲಿ ಇಟ್ಕೊಂಡಿದ್ದಾರೆ. ಅದು ಆ ಸರ್ಕಾರಕ್ಕೆ ಆಗಲಿ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಆಗಲಿ ಅದು ಶೋಭೆ ತರುವಂಥ ವಿಚಾರ ಅಲ್ಲ, ಆಯ್ತಾ? ಈ ಒಂದು ನಮ್ಮ ಹಿರಿಯ ನಾಗರಿಕರಿಗೆ ಈ ವಯಸ್ಸಿನಲ್ಲಿ ನಮ್ಮನ್ನೆಲ್ಲ ನಿನ್ನೆಯಿಂದ ಇದುವರೆಗೂ ಈ ಬಿಸಿಲಲ್ಲಿ ಮಕ್ಕಳು ಮರಿ ಸಂಸಾರವನ್ನು ಬಿಟ್ಟು ನಾವೆಲ್ಲ ಬಂದು ಇಲ್ಲಿದ್ದೀವಲ್ಲ, ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮ್ಮ ಸಮಸ್ಯೆ, ನಮ್ಮ ಒಂದು ಕೂಗು, ನಮ್ಮ ಒಂದು ಕಷ್ಟ ಅರಿವಾಗ್ಲಿಲ್ವೇ ಇನ್ನೂ? ಮಾಧ್ಯಮದವರು ದಯಮಾಡಿ ನಿಮ್ಮ ಮುಖಾಂತರವಾಗಿ ಮನವಿ ಮಾಡ್ತಾ ಇದ್ದೀವಿ. ಈಗಲೇ ಎಲ್ಲ ಮಾಧ್ಯಮದವರು ಮಾತಾಡ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಈ ರೀತಿ ನಿಮ್ಮ ಸ್ವಕ್ಷೇತ್ರದಿಂದ ಸಹ, ಮೈಸೂರು ಜಿಲ್ಲೆಯಿಂದನೂ ಸಹ ಸಾವಿರ ಜನ ಬಂದಿದ್ದೀವಿ ಹೆಚ್ಚು ಕಡಿಮೆ. ನಾವು ವರ್ಣ ಕ್ಷೇತ್ರದವರು ಇನ್ನೂರು ಇನ್ನೂರ ಐವತ್ತು ಜನ ಬಂದಿದ್ದೇವೆ. ದಯಮಾಡಿ ನಮ್ಮ ಒಂದು ಕಷ್ಟನ ಅವ್ರಿಗೆ ದಯಮಾಡಿ ಮುಟ್ಟಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇದು ನ್ಯಾಯಬದ್ಧವಾದಂಥ ಹೋರಾಟ. ನಾವೇನೋ ವೇತನ ಅರಿಯರ್ಸ್ ಕೇಳ್ತಾ ಇಲ್ಲ. ನಮಗೆ ನಮ್ಮ ಸೇವೆಯನ್ನ ಪರಿಗಣಿಸಿ, ಮೂವತ್ತು ನಲವತ್ತು ವರ್ಷಗಳ ಸೇವೆಯನ್ನ ಪರಿಗಣಿಸಿ ನಾವು ಅಪಾಯಿಂಟ್ ಆದಾಗ ನಮಗೆ ಈ ರೀತಿ ಮಾಡ್ತೀವಿ ಅನ್ನೋ ಒಂದು ಒಡಂಬಡಿಕೆ ಸರ್ಕಾರಿ ನೌಕರ ಸಂಘ ಮತ್ತೆ ಆ ಸರ್ಕಾರಿ ನೌಕರರ ನಡುವೆ ಒಡಂಬಡಿಕೆ ಇದೆ. ನೀವು ನಿವೃತ್ತಿ ಆದಾಗ ನಿಮಗೆ ಡಿ ಸಿ ಆರ್ ಜಿ ಕೊಡ್ತೇವೆ, ಮತ್ತೆ ಕಮ್ಯುಟೇಷನ್ ಕೊಡ್ತೇವೆ, ಗಳಿಕೆ ರಜೆಯನ್ನ ಆವತ್ತಿನ ದಿನ ಕೊಡ್ತೇವೆ ಅಂತ ಒಂದು ಒಡಂಬಡಿಕೆ ಇದೆ. ಮತ್ತೆ ವೇತನ ಆಯೋಗವನ್ನ ಐದು ವರ್ಷಕ್ಕೊಂದ್ಸಾರಿ ಮಾಡಿ ನಿಮ್ಗೆ ಆ ಕಾಲದ ಬೆಲೆಗಳ ಅನುಗುಣವಾಗಿ ಐದು ವರ್ಷಕ್ಕೊಂದ್ಸಾರಿ ವೇತನ ಆಯೋಗವನ್ನ ರಚನೆ ಮಾಡಿ ಆ ಒಂದು ಶಿಫಾರಸ್ಸಿನ ಆಧಾರದ ಮೇಲೆ ನಿಮ್ಗೆ ಸಂಬಳವನ್ನು ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರಕ್ಕೂ ಸರ್ಕಾರಿ ನೌಕರರಿಗೂ ಒಡಂಬಡಿಕೆ ಇದೆ. ಆ ಒಡಂಬಡಿಕೆಯನ್ನು ಈಗ ಮುರಿದು ಮುರಿದು ಬಿಟ್ಟಿದ್ದಾರೆ ಮಾನ್ಯ ಸರ್ಕಾರದವರು. ಯಾಕೆ ಅಂತಂದ್ರೆ ಯಾವ ವೇತನ ಆಯೋಗದಲ್ಲೂ ಇಷ್ಟು ವಿಳಂಬ ಆಗಿರ್ಲಿಲ್ಲ, ಇಪ್ಪತ್ತೈದು ತಿಂಗಳು ವಿಳಂಬ ಆಗಿದೆ. ಒಂದು ವೇತನ ಆಯೋಗವನ್ನು ಅನುಷ್ಠಾನ ಮಾಡಿ ಆ ನಮಗೆ ಅದರ ಸೌಲಭ್ಯ ಕೊಡಬೇಕಾದ್ರೆ ಇಪ್ಪತ್ತೈ ಐದು ತಿಂಗಳು ವಿಳಂಬ ಆಗಿದೆ, ತುಂಬಾ ಅನ್ಯಾಯ ಆಗಿದೆ. ಹಿಂದಿನ ವೇತನ ಆಯೋಗಗಳನ್ನು ಅನುಷ್ಠಾನ ಮಾಡಿದಾಗ ಎರಡು ತಿಂಗಳು ಮೂರು ಮೂರು ತಿಂಗಳು ಆಗ್ತಾ ಇತ್ತು. ಏನು ಅಲ್ಲಿ ಕಡಿಮೆ ನೌಕರರು ರಿಟೈರ್ಡ್ ಆಗ್ತಾ ಇದ್ರು, ಸುಮ್ಮನೆ ಆಗ್ತಾ ಇದ್ರು. ಆದ್ರೆ ಈ ಅವಧಿಯಲ್ಲಿ ಹೆಚ್ಚು ನೌಕರರು ನಾವು ನಿವೃತ್ತಿ ಆಗಿದ್ದೇವೆ, ನಮಗೆ ತುಂಬಾ ಅನ್ಯಾಯ ಆಗಿದೆ. ದಯಮಾಡಿ ಏಳನೇ ವೇತನ ಆಯೋಗದ ಪ್ರಕಾರವಾಗಿ D C R G commutation ಗಳಿಕೆ ರಜೆಯನ್ನ ಕ್ಯಾಲ್ಕುಲೇಷನ್ ಮಾಡಿ ಕೊಡ್ಲಿಲ್ಲ ಅಂತಂದ್ರೆ ನಾವು ಇನ್ನೂ ಉಗ್ರವಾದಂಥ ಹೋರಾಟ ಮಾಡ್ತೇವೆ. ಇದೇ ಮೈಸೂರಿನಲ್ಲಿ ಇದೇ ನಮ್ಮ ಸಮಾವೇಶನ ವರ್ಣ ಕ್ಷೇತ್ರದಲ್ಲಿ ಹಮ್ಮಿಕೊಂಡು ಅವರ ಮನೆ ಮುಂದೆನೆ ನಾವು ಪ್ರಾಣ ಬಿಡಕ್ಕೂ ಸಿದ್ಧರಾಗಿದ್ದೀವಿ ಅಂತ ಈ ಮುಖಾಂತರವಾಗಿ ಎಚ್ಚರಿಕೆ ಮತ್ತು ಮನವಿಯನ್ನು ಮಾಡ್ತಾ ಇದ್ದೀನಿ ಸರ್. ಧನ್ಯವಾದಗಳು ಸರ್.
ಸರ್, ಮತ್ತೊಂದು ಆ, ಕಡೆ ಪ್ರಶ್ನೆ ನಿಮ್ಮಲ್ಲಿ. ಸೆಕೆಂಡ್ ಟರ್ಮಲ್ಲಿ ಷಡಕ್ಷರಿ ಅವರು ನಿಮ್ಮ ಆ, ಗೆದ್ದಿದ್ದಾರೆ ರಾಜ್ಯಾಧ್ಯಕ್ಷರಾಗಿ, ಅಧ್ಯಕ್ಷ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿ ಷಡಕ್ಷರಿ ಅವರು ಗೆದ್ದಿದ್ದಾರೆ. ಅವರೇನಾದರೂ ಬಂದು ನಿಮಗೆ ಬೆಂಬಲ ಸೂಚಿಸಿದಾರಾ?
ಮಾನ್ಯ ಷಡಕ್ಷರಿ ಅವ್ರಿಗೆ ಮಾನ್ಯ ಷಡಕ್ಷರಿ ಅವರು ಹಿಂದಿನ ಬಾರಿನೂ ಸಹ ಅಧ್ಯಕ್ಷರಾಗಿದ್ರು. ನಾವು ಆ ಸಂಘದಲ್ಲಿ ಪದಾಧಿಕಾರಿಗಳಾಗಿದ್ವಿ ಒಂದೊಂದು ಜಿಲ್ಲೆಯಲ್ಲಿ. ಆದ್ರೆ ನಮ್ಮ ಒಂದು ನೌಕರರ ಒಂದು ಸದಸ್ಯತ್ವ ಇಲ್ಲಿರೋರೆಲ್ಲ ಸದಸ್ಯತ್ವ ಸೇರಿದೆ ಆ ಅವಧಿಲಿ. ಆದ್ರೆ ನಮ್ಗೆ ವೇತನ ಆಯೋಗವನ್ನ ಕೊಡುವಾಗ, ಏಳನೇ ವೇತನವಾಗ ಅನುಷ್ಠಾನ ಮಾಡುವಾಗ ಆ ಏಳನೇ ವೇತನ ಆಯೋಗದ ಶಿಫಾರಸ್ಸು ಏನಿದೆ, ಆ ಒಂದು ಏಳು ಇಪ್ಪತ್ತೆರಡರಿಂದ ಅನುಷ್ಠಾನ ಮಾಡಿ ಅಂತ ಆ ವೇತನ ಆಯೋಗ ಶಿಫಾರಸ್ ಮಾಡಿದೆ. ಮಾನ್ಯ ಷಡಕ್ಷರಿ ಯಾಕೆ ಇಪ್ಪತ್ತೈದು ತಿಂಗಳು ವಿಳಂಬ ಮಾಡಿದ್ರು ಪರವಾಗಿಲ್ಲ, ಆಗಸ್ಟಿಂದ ಕೊಡಿ ಇಪ್ಪತ್ನಾಲ್ಕರಿಂದ ಅಂತ ಒಪ್ಕೊಂಡ್ರು. ಯಾಕೆ ಒಪ್ಕೊಂಡ್ರು? ನಮ್ಮ ಸದಸ್ಯತ್ವ ಎಲ್ಲ ಕೊಟ್ಟಿರ್ಲಿಲ್ವ ನೌಕರ ಸಂಘಕ್ಕೆ? ಮಾನ್ಯ ಭೈರಪ್ಪನವರು ಮಾನ್ಯ ಭೈರಪ್ಪನವರು ನಮ್ಮ ನಿವೃತ್ತಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರು ಸಹ ಒಪ್ಕೊಬಾರ್ದಾಗಿತ್ತು. ನಮ್ಮ ನಿವೃತ್ತಿ ನೌಕರರ ಸಂಘಕ್ಕೆ ನಾವೆಲ್ಲರೂ ಇವರೆಲ್ಲರೂ ಸದಸ್ಯರಾಗ್ತಾ ಇದ್ದಾರೆ, ಇವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅಟ್ಲೀಸ್ಟ್ ಈ ರೀತಿ ಸೌಲಭ್ಯಗಳನ್ನ ಕೊಡಬೇಕು ಅಂತ ಬೇಕಾಗಿತ್ತು. ಇದು ಏನಪ್ಪಾ ಅಂತಂದ್ರೆ D C R G commutation ಗಳಿಕೆ ರಜೆಯನ್ನ ಅವತ್ತಿನ ದಿನ ಕೊಡುವಂಥದ್ದಲ್ಲ, ನಮ್ಮ ಸೇವಾ ಅವಧಿಯನ್ನ ಗುರುತಿಸಿ ಕೊಡುವಂಥದ್ದು. ಹಾಗಾಗಿ ನಮ್ಗೆ ಇದು ಕ ಸಂವಿಧಾನಬದ್ಧವಾದಂಥ ಹಕ್ಕು ನಾವು ಪಡೆದೇ ತೀರ್ತೀವಿ. ನಮ್ಗೆ ಅನ್ಯಾಯ ಆಗಿದೆ. ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲವನ್ನು ಬಲ್ಲಿದ ಬಲ್ಲವರಾಗಿದ್ದಾರೆ. ಅವರು ನ್ಯಾಯವಾದಿಗಳು ಮತ್ತೆ ಸಾಮಾಜಿಕವಾದಂಥ ಕಳಕಳಿಯನ್ನು ಹೊಂದಿರುವಂಥವ್ರು, ಸಂವಿಧಾನವನ್ನು ಅರ್ಥವರು. ಈ ಸಂವಿಧಾನ ವಿರುದ್ಧವಾದಂಥ ಆ ಒಂದು ಚಟುವಟಿಕೆ ಅವ್ರಿಗೆ ಗೊತ್ತೋ ಗೊತ್ತಿಲ್ಲದು ಆಗೋಗಿದೆ. ಅಧಿಕಾರಿಗಳು ದಿಕ್ತಪ್ಪಿಸಿರ್ಬೋದು, ಸಂಘ ಸಂಸ್ಥೆಯವರು ದಿಕ್ತಪ್ಪಿಸಿರ್ಬೋದು. ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ನಮಗೆ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಯವರೇ, ದಯಮಾಡಿ ನಮ್ಮ ನಿನ್ನ ಕಾಯಿಸಬೇಡಿ. ದಯಮಾಡಿ ಬಂದು ನಮ್ಮ ಬೇಡಿಕೆಯನ್ನ ನೀವಾದರೂ ಬನ್ನಿ ಅಥವಾ ನಿಮ್ಮ ಪ್ರತಿನಿಧಿ ಆದರೂ ಬಂದು ನಮಗೆ ವಾಗ್ದಾನವನ್ನು ಕೊಡ್ತೀರಿ ಅಂತ ಇನ್ನೂ ಕಾಯ್ತಾ ಇದ್ದೀವಿ.
ಸರ್, ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ದಯಮಾಡಿ ತಾವು ಬನ್ನಿ. ನನ್ನ ಹೆಸರು ಎಚ್ ಡಿ ಮಾದಪ್ಪ ಅಂತ, ಆ ಮೈಸೂರು ಜಿಲ್ಲೆಯ ಪ್ರಧಾನ ಸಂಚಾಲಕ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.